ಕೇಂದ್ರದ ರೈಲ್ವೆ ಸಚಿವರಾದಂತಹ ಸೋಮಣಾಜಿ ಅವರು ಯಾವ್ದು ಕೂಡ ಗೌರವಿತ ಮಂತ್ರಿಗಳು ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂತ ಕಚೇರಿ ನಮಗೆ ಮೈಸೂರು ಬರುತ್ತೆ ಶಿವಮೊಗ್ಗ ರೈಲ್ವೆ ಮೈಸೂರು ಕೇಂದ್ರಕ್ಕೆ ಬರುತ್ತೆ ಆತರ ಕೇಂದ್ರದಲ್ಲಿ ಬಂದು ಮೀಟಿಂಗ್ ಮಾಡಿದ್ದು ಭೇಟಿ ಮಾಡಿದ್ದು ನಾವೆಲ್ಲರೂ ಕೂಡ ಕೇಳಿದ್ರು ಆದ್ರೆ ಸ್ವತಃ ಶಿವಮೊಗ್ಗಕ್ಕೆ ಬಂದು ಈ ಭಾಗದ ಅಭಿವೃದ್ಧಿಯ ಕಾಮಗಾರಿಗಳನ್ನ ನಾವು ರಿವ್ಯೂ ಮಾಡ್ತೀವಿ ಮತ್ತೆ ಇನ್ನೇನು ಇನ್ನೇನುಗರದಲ್ಲಿ ನಡೀತಾ ಇದೆ ಶಕ್ತಿ ಕಾರ್ಯವನ್ನ ಮಾಡಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಬೆಳಗ್ಗೆ ಆರೂವರೆಗೆ ಹುಬ್ಳಿ ಹೊರಟು ಸ್ವರ್ಗದ ಒಂದು ಕಾರ್ಯಕ್ರಮ ಮುಗಿಸಿಕೊಂಡು ಈಗಾಗಲೇ ಹತ್ತು ಗಂಟೆಗೆ ಯಾವ ಮಂತ್ರಿಗಳಾಗ ಹತ್ತು ಗಂಟೆಗೆ ಹೇಳ್ತಾರೆ ಅನ್ನೋ ಮನಸ್ಥಿತಿ ನಾವಿರ್ತೀವಿ ಸ್ವತಃ ದೂರದ ಮಂತ್ರಿಗಳು ಈಗಾಗಲೇ ಹತ್ತು ಗಂಟೆಗೆ ತುಂಬಾ ಜರ್ನಿ ಮಾಡಿ ನಮ್ಮ ಶಿಕ್ಷಕರ ಆಗಮಿಸಿದ್ದಾರೆ ಅವರನ್ನು जी आपको उधर से ले पाया सो ये काम करने का बाद में आपका दोस्त इधर बहुत अच्छा काम करता है यू नो हैदराबाद दोनों क्या करने का कर, कर yes, yes, करने का अभी कितने बस लेने का है। नहीं नहीं वही नहीं बोलता आप इधर रहना मुझे वीकली क्या क्या प्रोग्रेस है उसको बताना यस सर रेटिंग में बताना ಕೊಡಬೇಕು ನೀವು ರೈಟಿಂಗ್ ನಲ್ಲಿ ಕೊಡಬೇಕು ಎಸ್ ಏನ್ರಿ ದಯವಿಟ್ಟು ಮಾಡಿ ಆಮೇಲೆ ತಾಲೂಜನ್ ಇದೆ ನಾವು ಇದಕ್ಕೆ ಪರ್ಚೇಸ್ ಮಾಡಿಕೊಂಡು ಮಣ್ಣು ತುಂಬೋದಕ್ಕೂ ಪ್ರಾವಿಸನ್ ಮಾಡಿದೀವಿ ನಾವು ಇವ್ರು ಏನು ಮಾಡ್ತಾರೆ ಕೆರೆಗೆ ಹೋಗಿ ನೀರು ತುಂಬ್ಕೊಬೋದು ಮಣ್ಣು ತುಂಬೋದಲ್ಲ ನಿಮ್ಮ ಇಟ್ ಇಸ್ ನಾಟ್ ಯುವರ್ ಜಾಬ್ ಸಾಕು ಬಾ ಬಾ ಕಾ ಬಾ बात करें वो हमारा काम नहीं आप ಅವಸರ ಟೆಲ್ ಮೀ ವಾಟ್ ಇಸ್ ಪ್ರೊಕ್ಯುರ್ಮೆಂಟ್ ಆಫ್ ಮಡ್ ಫಾರ್ ಅರ್ಥ ವರ್ಕರ್ کرنے केरल रल फेल बिल्डअप कीजिए मुझे होना चाहिए कितने पैसा उसको देखो कितने कम होगा परसेंट होगा कहीं पाँच परसेंट हो गए वहाँ से आप कितने पैसा उसको करो अभी थर्टी फोर फ्रॉम शिमोगा टू